Bharat ಕಲೆ, ಸಂಗೀತ, ಸಂಸ್ಕೃತಿಯ ನೆಲೆವೀಡು. ನಮ್ಮಲ್ಲಿ ಹಲವು ಕಲಾ ಪ್ರಕಾರಗಳಿದ್ದು ಅವುಗಳಲ್ಲಿ ಅಳಿವಿನಂಚಿನಲ್ಲಿರುವ ಕರಾವಳಿಯ ಕಾವಿ ಕಲೆಯೂ ಒಂದು. ಕಣ್ಮರೆಯಾಗುತ್ತಿದ್ದ ಕಾವಿ ಕಲೆ ಮತ್ತೆ ಮರುಜೀವ ಪಡೆದಿದೆ. ಈ ಕುರಿತು ಒಂದು ವರದಿ.
ಕರಾವಳಿಯ ಅಪರೂಪದ ಕಾವಿಕಲೆಗೆ ಮತ್ತೆ ಬೇಡಿಕೆ ಬಂದಿದೆ. ಜನಪದೀಯ ಹಾಗೂ ಸಾಂಪ್ರದಾಯಿಕ ಗುಣಗಳ ಸಮ್ಮಿಲನವಾದ ಕಾವಿಕಲೆಯ ಬಗ್ಗೆ ನಿರಂತರ ಅಧ್ಯಯನ ನಡೆಸಿ ಡಾಕ್ಟರೇಟ್ ಪದವಿ ಪಡೆದಿರುವ ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಹಾವಂಜೆಯಲ್ಲಿರುವ ಡಾಕ್ಟರ್ ಜನಾರ್ದನ ಅದಕ್ಕೆ ಹೊಸ ಆಯಾಮ ಕಲ್ಪಿಸಿದ್ದು, ಯಕ್ಷಗಾನೀಯ ಚಿತ್ರಣದ ಮೂಲಕ ಕಾವಿಕಲೆಗೆ ಹೊಸ ರೂಪ ನೀಡಿದ್ದಾರೆ. ಸುಣ್ಣದ ಗಾರೆ ಮಿಶ್ರಣವನ್ನು ಭಿತ್ತಿಗಳಿಗೆ ಲೇಪಿಸಿ ಅದಕ್ಕೆ ಕೆಮ್ಮಣ್ಣಿನ ಬಣ್ಣ ಅಂದರೆ ಕಾವಿ ಬಣ್ಣ ಬಳಿದು ಭಿತ್ತಿಗಳನ್ನು ಗೀರಿ ಬಿಳಿ ವರ್ಣದ ಸೂಕ್ಷ್ಮ ಎಳೆಗಳಿಂದ ಕೂಡಿದ ಕಾವಿ ಕಲೆಯ ಚಿತ್ರಗಳನ್ನು ಮೂಡಿಸಿದಾಗ ಆ ಚಿತ್ರಗಳು ಮನಸೂರೆಗೊಳ್ಳುತ್ತವೆ.
ನಾನು ಕಾವಿ ಕಲೆಯನ್ನು ಸುಮಾರು 20-22 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಕಾವಿ ಕಲೆ ನಮ್ಮ ಕರಾವಳಿ ಕರ್ನಾಟಕದ ಒಂದು ಸಾಂಪ್ರದಾಯಿಕವಾದಂತಹ ಕಲೆ. ಮಹಾರಾಷ್ಟ್ರದಿಂದ ತೊಡಗಿ ಕಾಸರಗೋಡು ತನಕ ಕಟ್ಟಡಗಳಲ್ಲಿ ನಿರ್ಮಾಣ ಆಗ್ತಿದ್ದಂತಹ ಒಂದು ದೇಶೀಯ ಕಲೆ. ಇದರಲ್ಲಿ ಬಹಳ ಮುಖ್ಯವಾಗಿ ಸುಣ್ಣ ಮತ್ತು ಮಣ್ಣನ್ನು ಬಳಸಲಾಗ್ತದೆ. ಎಲ್ಲ ಧರ್ಮಕ್ಕೆ ಸಂಬಂಧಿಸಿದ ಕಟ್ಟಡಗಳಲ್ಲಿ ನಿರ್ಮಾಣ ಆಗ್ತಿತ್ತು.
ಕಲಾವಿದನ ಕಲ್ಪನಾ ವಿಲಾಸದಲ್ಲಿ ಈ ಚಿತ್ರಗಳು ಹೊಸ ರೂಪ ಪಡೆಯುತ್ತವೆ. ಡಾಕ್ಟರ್ ಜನಾರ್ದನ ಹಾವಂಜೆಯವರ ಸೃಜನಶೀಲತೆ, ಕಲಾತ್ಮಕತೆಯಿಂದ ಮೂಡಿಬರುವ ಈ ಚಿತ್ರಗಳು ಕರಾವಳಿಯ ಕಾವಿ ಕಲೆಯ ವಿರಾಟ್ ಸ್ವರೂಪವನ್ನೇ ತೋರಿಸುತ್ತವೆ. ಒಂದು ಕಾಲದಲ್ಲಿ ಮಹಾರಾಷ್ಟ್ರದಿಂದ ಕಾಸರಗೋಡಿನ ಕರಾವಳಿಯವರೆಗೂ ಕಾವಿ ಕಲೆ ವಿಜೃಂಭಿಸುತ್ತಿತ್ತು. ಶಿರಸಿಯ ಮಾರಿಕಾಂಬಾ ದೇವಾಲಯ, ಕೊಲ್ಲೂರಿನ ಮೂಕಾಂಬಿಕಾ ದೇಗುಲ, ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲೂ ಕಾವಿ ಕಲೆಯ ಅಚ್ಚುಗಳಿವೆ. ಈಗ ಉಡುಪಿಯ ಶ್ರೀಕೃಷ್ಣ ಮಠದಲ್ಲೂ ಕಾವಿ ಕಲೆ ಕಣ್ಮನ ಸೆಳೆಯುತ್ತಿದೆ. ಹಿಂದೆ ಕರಾವಳಿಯ ಎಲ್ಲರ ಮನೆಯ ಭಿತ್ತಿಗಳಲ್ಲೂ ಕಾವಿ ಕಲೆ ಕಾಣಸಿಗುತ್ತಿತ್ತು. ಆದರೆ ಸಿಮೆಂಟಿನ ಬಳಕೆ ಹೆಚ್ಚಾದ ನಂತರ ಕರಾವಳಿ ಭಾಗದಲ್ಲಿ ಈ ಕಲೆ ಬಹುತೇಕ ಕಣ್ಮರೆಯಾಯಿತು. ಈಗ ಜನಾರ್ದನ ಅವರ ಕೈಚಳಕದಿಂದ ಮತ್ತು ಆಧುನಿಕತೆಯ ಸ್ಪರ್ಶದಿಂದ ಈ ಕಲೆ ಮತ್ತೆ ಎಲ್ಲೆಡೆ ರಾರಾಜಿಸುತ್ತಿದೆ.
ಕಾವಿ ಕಲೆಗೆ ಗೀರು ಕಲೆ ಅನ್ನುವಂಥದ್ದು ಹೇಳುವಂಥದ್ದೇ ಬಹಳ ಪ್ರಾಶಸ್ತ್ಯ. ಇದಕ್ಕೆ ಇಂತಹದ್ದೇ ಆದ ಶೈಲಿ ಅಂತ ಇಲ್ಲ. ಸುಮಾರಾಗಿ 600ರಿಂದ 800 ವರ್ಷ ಈ ಕಲೆ ಬೆಳೆದು ಬಂದಿರುವುದರಿಂದ ಪ್ರತಿ ಭಾಗದಲ್ಲಿ ಒಂದೊಂದು ಹೊಸ ಶೈಲಿಯೇ ಆವಿಷ್ಕಾರಗೊಂಡಿದೆ. ಅದು ನನ್ನ ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಅದಕ್ಕೋಸ್ಕರ ನನ್ನ ಚಿತ್ರಗಳಲ್ಲಿ ನಾನು ಯಾವುದೇ ಶೈಲಿಯನ್ನು ಇಂಥದ್ದೇ ಅಂತ ಅನುಸರಿಸುವುದಿಲ್ಲ. ಬಹಳ ಮುಖ್ಯವಾಗಿ ನಾನು ಯಕ್ಷಗಾನವನ್ನು ಒಂದು ಶೈಲಿಯಾಗಿ ತಿಳ್ಕೊಂಡು ಯಕ್ಷಗಾನದ ಅಂಗಭಂಗಿಗಳು, ಅದರ ಕಾಸ್ಟ್ಯೂಮ್, ವೇಷಾಭರಣಗಳು ಅದನ್ನು ನನ್ನ ಕಾವಿಯಲ್ಲಿ ಬಳಸ್ತಾ ಇದ್ದೇನೆ.
ಪುರಾಣದ ಕಥೆಗಳು, ಮಂಡಲ ವಿನ್ಯಾಸ, ಹೂವಿನ ವಿನ್ಯಾಸದ ಜೊತೆಗೆ ಯಕ್ಷಗಾನ ಕಲೆಯ ಛಾಪಿನ ಚಿತ್ರಗಳು ಕಾವಿ ಕಲೆಯಲ್ಲಿ ಕಂಗೊಳಿಸುತ್ತಿವೆ. ಕಳೆದ 20 ವರ್ಷಗಳಿಂದ ಕಾವಿ ಕಲೆಯ ಬಗ್ಗೆ ಸಂಶೋಧನೆ ನಡೆಸುತ್ತಿರುವ ಮತ್ತು ಆ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಡಾಕ್ಟರ್ ಜನಾರ್ದನ ಹಾವಂಜೆ ಈ ಕಲೆ ಅಳಿಯಬಾರದು ಎಂಬ ಕಾರಣದಿಂದ 150ಕ್ಕೂ ಹೆಚ್ಚು ಯುವಕರಿಗೆ ಕಲೆಯ ತರಬೇತಿ ನೀಡಿದ್ದಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಶಿಬಿರ ನಡೆಸಿ ಈ ಕಲೆಯ ಬಗ್ಗೆ ಆಸಕ್ತಿ ಮೂಡಿಸುತ್ತಿದ್ದಾರೆ. ಪೂನಾ, ಗೋವಾ ಅಷ್ಟೇಕೆ ರಾಷ್ಟ್ರಪತಿ ಭವನದಲ್ಲೂ ಕಾವಿ ಕಲೆಯ ಪ್ರದರ್ಶನ ಏರ್ಪಡಿಸಿದ್ದಾರೆ. ಈ ಮೂಲಕ ಕಲೆಯನ್ನು ಉಳಿಸಲು ಶ್ರಮಿಸುತ್ತಿರುವ ಹಾವಂಜೆ ತಮ್ಮ ಮನೆಯನ್ನೇ ಕಲಾ ಕುಟೀರವನ್ನಾಗಿ ಮಾಡಿದ್ದಾರೆ. ಮನೆಯ ಸದಸ್ಯರಿಗೂ ಈ ಕಲೆಯನ್ನು ಕಲಿಸಿದ್ದಾರೆ. ಕಾವಿ ಕಲೆಯ ಬಗ್ಗೆ ಆಳವಾದ ಅಧ್ಯಯನ ಮಾಡಿರುವ ಜನಾರ್ದನ ಕಾವಿ ಕಲೆಯ ಇತಿಹಾಸದ ಬಗ್ಗೆ ಹೀಗೆ ಹೇಳುತ್ತಾರೆ.
ಕಾವಿಕಲೆಯ ನಿರ್ಮಾಣ ಮಾಡಬೇಕಾದ್ರೆ ನಾನು ಬಹಳ ಮುಖ್ಯವಾಗಿ ಶಾಸ್ತ್ರಗ್ರಂಥಗಳನ್ನು ಬಳಸ್ಕೊಳ್ತೇನೆ. ಬ್ರಾಹ್ಮೀಯ ಚಿತ್ರಕರ್ಮಶಾಸ್ತ್ರ ಇರಬಹುದು, ಅಥವಾ ಕಾಶ್ಯಪ ಶಿಲ್ಪಶಾಸ್ತ್ರ ಇರಬಹುದು, ಅಥವಾ ನಮ್ಮಲ್ಲಿರುವ ಲೋಕಲ್ ಕಥೆಗಳಲ್ಲಿರುವಂಥ ಕೆಲವು ಶ್ಲೋಕ ರೂಪದಲ್ಲಿರುವಂತಹ ಚಿತ್ರಣಗಳಿರಬಹುದು. ಅವನ್ನೆಲ್ಲ ಇಟ್ಟುಕೊಂಡು ಆ ಟೆಕ್ಸ್ಟನ್ನು ಇಟ್ಟುಕೊಂಡು ಅದರ ಐಕಾನೋಗ್ರಫಿಕಲ್ ಫೀಚರ್ ಮೇಲೆ ಕಾವಿಕಲೆಯನ್ನು ನಿರ್ಮಾಣ ಮಾಡುವುದು. ಇತ್ತೀಚೆಗೆ ಮುದ್ಗಲ ಪುರಾಣದಲ್ಲಿರುವ 32 ವಿವಿಧ ರೂಪದ ಗಣಪತಿಯನ್ನು ಕೂಡ ಕಾವಿಕಲೆಯಲ್ಲಿ ದರ್ಶಿಸುವ ಪ್ರಯತ್ನ ಮಾಡಿದ್ದೇವೆ. ಸಾಮಾನ್ಯವಾಗಿ ಇದೊಂದು ದೇಶೀಯ ಸಾಂಪ್ರದಾಯಿಕ ಶೈಲಿ ಹಾಗೂ ಜನಪದೀಯ ಲಕ್ಷಣ ಇರುವಂತಹ ಶೈಲಿ. ಈ ಶೈಲಿಯಲ್ಲಿ ಗೀರುಕಲೆ ಮಹತ್ವವುಳ್ಳದ್ದು.
ಕರಾವಳಿಯ ಸಾಂಪ್ರದಾಯಿಕ ಕಲೆಯನ್ನು ಉಳಿಸಲು ಜನಾರ್ದನ ಹಾವಂಜೆ ಶ್ರಮಿಸುತ್ತಿದ್ದಾರೆ. ಬಾಲ್ಯದಿಂದಲೂ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದ ಅವರ ಪರಿಶ್ರಮ ಅನುಕರಣೀಯ ಎನ್ನುತ್ತಾರೆ ಜನಾರ್ದನ ಓದಿದ ಕಾಲೇಜಿನ ನಿರ್ದೇಶಕ ಡಾಕ್ಟರ್ ನಿರಂಜನ ಚೋಳಯ್ಯ.
ಜನಾರ್ದನ ಹಾವಂಜೆಯವರು ಕಾವಿ ಕಲೆಯ ಬಗ್ಗೆ ತಮ್ಮನ್ನೇ ತಾವು ತೊಡಗಿಸಿಕೊಂಡಿದ್ದಾರೆ. ಅಳಿದು ಹೋಗ್ತಾ ಇರುವಂಥ ಈ ಒಂದು ದೇವಸ್ಥಾನಗಳಲ್ಲಿ ಇದ್ದಂಥ ಸಾಂಪ್ರದಾಯಿಕ ಈ ಒಂದು ಚಿತ್ರಕಲೆಯನ್ನು ಉಳಿಸುವಲ್ಲಿ ಅವರ ಪ್ರಯತ್ನ ನಿಜಕ್ಕೂ ಅಮೋಘವಾದದ್ದು. ಮತ್ತು ಸಣ್ಣ ಸಣ್ಣ ಭಿತ್ತಿ ಚಿತ್ರಗಳನ್ನು ಮತ್ತು ಸಣ್ಣ ಸಣ್ಣ ಶಿಲ್ಪಗಳನ್ನು, ಕಾವಿ ಕಲೆಯ ಶಿಲ್ಪಗಳನ್ನು ಮಾಡಿ ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ.
ಜನಾರ್ದನ ಹಾವಂಜೆ ಅವರ ಪ್ರತಿಯೊಂದು ಪ್ರದರ್ಶನದಲ್ಲೂ ವೈಶಿಷ್ಟ್ಯವಿರುತ್ತದೆ, ಪ್ರಗತಿ ಇರುತ್ತದೆ ಎಂಬುದು ಸ್ಥಳೀಯರ ಅಂಬೋಣ.
ಹಿಂದಿನಿಂದ ಇವತ್ತಿನವರೆಗೆ ನೋಡಿದ ಕಲಾಕೃತಿಗಳಲ್ಲಿ ಬಹಳ ಪ್ರಗತಿ ಆಗ್ತಾ ಬಂದಿದೆ, ಉನ್ನತಿ ಆಗ್ತಾ ಬಂದಿದೆ. ಅವರ ವಿಚಾರ ಇರ್ಬೋದು, ಅವರ ಭಾವ ಇರಬಹುದು, ಎಲ್ಲ ಬೆಳವಣಿಗೆಯನ್ನು ಗಮನಿಸ್ತಾ ಬಂದಿದ್ದೇನೆ. ಜನಾರ್ದನ ಹಾವಂಜೆಯವರು ಒಬ್ಬರು ವಿಶಿಷ್ಟ ಕಲಾವಿದ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತ ಹೇಳಿದರೆ ಅವರು ಪರಂಪರೆಯನ್ನು ಬಿಡುವುದಿಲ್ಲ, ಆಧುನಿಕತೆಯನ್ನು ಬಿಡುವುದಿಲ್ಲ, ಎರಡನ್ನೂ ಮೇಳೈಸಿಕೊಂಡು ಅವರು ಕಲಾಕೃತಿಗಳನ್ನು ರಚಿಸಿದ್ದಾರೆ.
ಕಾವಿಕಲೆಗೆ ಒಂದು ಪ್ರಾದೇಶಿಕ ಮಾನ್ಯತೆ ಸಿಗಬೇಕು. ನಮ್ಮ ಉಡುಪಿ ಸೀರೆಗೆ ಅಥವಾ ಮಟ್ಟು ಬದನೆಕಾಯಿಗೆ ಎಲ್ಲ ಸಿಕ್ಕಿರುವ ಹಾಗೆ ಈ ಕಲೆಗೂ ಕೂಡ ಸಿಗಬೇಕು ಅಂತ ಹೇಳಿ ಈಗಾಗಲೇ ನಾವು GI tag ಅಂದರೆ ಪ್ರಾದೇಶಿಕ ಮಾನ್ಯತೆಗಾಗಿ ಅಪ್ಲೈ ಕೂಡ ಮಾಡಿದ್ದೇವೆ. ಸದ್ಯದಲ್ಲಿ ದೊರಕುವ ನಿರೀಕ್ಷೆ ಇದೆ. ಅದಾದರೆ ಪ್ರವಾಸೋದ್ಯಮದ ಜೊತೆಗೆ ಅಥವಾ ಬೇರೆ ಬೇರೆ ದೃಷ್ಟಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸಾಂಪ್ರದಾಯಿಕ ಕಲೆಯನ್ನು ಗುರುತಿಸಿ ಅದಕ್ಕೊಂದು ಮನ್ನಣೆ ನೀಡಿದಾಗ ಆಗ್ತದೆ.